ಬರ್ರಿ ಬಂಧುಗಳೇ, ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣಂತ. ಮಕರ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಎಳ್ಳು ಬೆಲ್ಲವನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ಮಕರ ಸಂಕ್ರಾಂತಿ ವಿಶೇಷ ಎಳ್ಳು ಬೆಲ್ಲನ ಮಾಡೋಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡಬೇಕಂತ ಸಿಂಪಲ್ಲಾಗಿ ಸವಿಸ್ತಾರವಾಗಿ ತೋರಿಸಿ ಕೊಡಾಕತ್ತೀನಿ ರೀ. ಬನ್ನಿ ಹಂಗಂದ್ರೆ ತಡ ಮಾಡ್ದೆ ಈ ಎಳ್ಳು ಬೆಲ್ಲನ ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ಈ ಎಳ್ಳು ಬೆಲ್ಲ ಮಾಡ್ಬೇಕಂದ್ರೆ ನೋಡ್ರಿ, ಸ್ವಲ್ಪ ಸಾಮಗ್ರಿಯನ್ನು ನಾವು ಮೊದಲ ಹುರ್ಕೋಬೇಕಾಗತ್ತೆ ರೀ. ಅದಕ್ಕೋಸ್ಕರ ಗ್ಯಾಸ್ ಹಚ್ಚಿ ಒಂದು ಪ್ಯಾನನ್ನು ಇಟ್ಕೊಂಡಿನಿ ರೀ. ಅದ್ರೊಳಗೆ ಮೊದಲಿಗೆ ನೋಡ್ರಿ ಎಳ್ಳು ಒಂದು ಕಪ್ಪ ತಗೊಂಡಿನಿ ರೀ. ನಮ್ಮ ಎಳ್ಳು ಬೆಲ್ಲ ಆಗಿರೋದ್ರಿಂದ ಎಳ್ಳು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರ್ಬೇಕು ರೀ. ಇದನ್ನು ಲೋ ಫ್ಲೇಮ್ನೊಳಗೆ ಸ್ವಲ್ಪ ನೀಟಾಗಿ ಹುರಿಬೇಕ್ರಿ ನಾವು. ಎಳ್ಳು ಚಟಾಪಟ ಚಟಾಪಟ ಅಂದು ಸ್ವಲ್ಪ ದಪ್ಪ ದಪ್ಪ ಆಯಿತು ಅಂತಂದ್ರೆ ಎಳ್ಳು ಹುರಿದಾಯ್ತು ಅಂತ ಅರ್ಥ ರೀ. ಈಗ ಎಳ್ಳನ್ನು ನೋಡ್ರಿ ನಾವು ಜಾಸ್ತಿ ಹುರಿಬಾರ್ದ್ರಿ, ಸ್ವಲ್ಪ ಕಲರ ಚೇಂಜೂ ಆಗಬಾರ್ದ್ರಿ ಎಳ್ಳಿಂದು, ಸ್ವಲ್ಪನೂ ಚೇಂಜ್ ಆಗಬಾರ್ದು ಎಳ್ಳಿನ ಕಲರ. ಆದ್ರೆ ಚೆನ್ನಾಗಿ ಹುರಿಬೇಕ್ರಿ. ಹಂಗೆ ಹುರಿಬೇಕಂತಂದ್ರೆ ನೋಡ್ರಿ ಒಂದು ಇಕ್ಳ ತಗೋರಿ, ಹಿಂಗೆ ರೌಂಡ್ ಮಾಡ್ಕೋರಿ. ಅಂದ್ರೆ ನಮಗೇನಾಗತ್ತೆ ರೀ, ಎಲ್ಲ ಈವನ್ನಾಗಿ ಕಾಳು ನಮ್ಮ ಫ್ರೈ ಆಗ್ತಾವ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಕಾಳು ಇರ್ತಾವ್ರೆ, ಇವು ಸೀದ್ ಹೋಗ್ಬಾರ್ದ್ರಿ. ಸೀದ್ ಹೋದ್ರೆ ನಮ್ಮ ಸಂಕ್ರಾಂತಿ ಎಳ್ಳು ಬೆಲ್ಲ ಏನೈತಲ್ರಿ ಅದು ರುಚಿ ಆಗಂಗಿಲ್ರಿ, ಮತ್ತು ನಮ್ಮ ಹಬ್ಬನ ಕಹಿ ಕಹಿ ಆಗಿಬಿಡ್ತೈತ್ರಿ. ಇದು ಮೊದಲ ನಮಗೆ ಕಹಿ ಇರ್ತೈತ್ರಿ ಎಳ್ಳು, ಜಾಸ್ತಿ ಹುರಿದ್ವಿ ಅಂತಂದ್ರೆ ಕಹಿ ಅಂಶ ಬಂದ್ಬಿಡ್ತೈತ್ರಿ. ಅದಕ್ಕೋಸ್ಕರ ನಾವು ಹುಷಾರಾಗಿ ಜಾಗ್ರತೆಯಿಂದ ಎಳ್ಳನ್ನು ಹುರಿಬೇಕ್ರಿ. ಈಗ ನೋಡ್ರಿ ನಮ್ಮ ಎಳ್ಳಿನ ಕಲರ್ ಸ್ವಲ್ಪನ ಚೇಂಜ್ ಆಗೈತೇನ್ರಿ? ಇಲ್ರಿ. ಆದ್ರೆ ನೀಟಾಗಿ ಫ್ರೈ ಆಗೈತ್ರಿ. ಎಷ್ಟು ದಪ್ಪ ದಪ್ಪ ಆಗೈತಿ ನೋಡ್ರಿ. ಹಿಂಗಾಗ್ಬೇಕ್ರಿ. ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಎಳ್ಳು ಬೆಲ್ಲ ರೆಡಿ ಆಗತ್ರಿ. ಸೆಕೆಂಡ್ ನಾವು ಶೇಂಗಾ ಹುರ್ಕೋಬೇಕ್ರಿ. ಅದನ್ನು ಕೂಡ ಒಂದು ಕಪ್ಪಿನಷ್ಟು ತಗೊಂಡೀನಿ. ಇದು ಕೂಡ ನಾವು ಲೋ ಫ್ಲೇಮ್ನೊಳಗೆ ನೀಟಾಗಿ ಹುರಿಬೇಕ್ರಿ. ನಾವು ಹೈ ಫ್ಲೇಮ್ ಇಟ್ಟು ಹುರಿದ್ವಿ ಅಂತಂದ್ರೆ ಮ್ಯಾಲೆ ಬಣ್ಣ ಬರ್ತೈತ್ರಿ, ಒಳಗಡೆ ಏನೈತ್ರಿ ಹಸಿ ಉಳಿತಾವ್ರಿ. ಅದಕ್ಕೆ ನಮಗೆ ಎಳ್ಳು ಬೆಲ್ಲ ತಿನ್ಬೇಕಾದ್ರೆ ಅಷ್ಟು ಘಮ ವಾಸನೆನೂ ಬರಂಗಿಲ್ಲ ರೀ, ಟೇಸ್ಟೂ ಬರಂಗಿಲ್ಲ ರೀ. ಈ ಎಳ್ಳು ಬೆಲ್ಲ ನಾವು ತಿನ್ಬೇಕಾದ್ರೆ ನೋಡ್ರಿ ಇನ್ನೂ ತಿನ್ನಬೇಕು ಇನ್ನೂ ತಿನ್ಬೇಕು ಅನ್ನಿಸ್ಬೇಕ್ರಿ. ಆ ರೀತಿಯಾಗಿ ನಾವು ಎಳ್ಳು ಬೆಲ್ಲನ ರೆಡಿ ಮಾಡ್ಕೋಬೇಕ್ರಿ. ಈಗ ಇದನ್ನು ನೋಡ್ರಿ ನಾವೀಗ ಸ್ವಲ್ಪ ಸ್ವಲ್ಪ ನಮಗೆ ಕಲರ್ ಚೇಂಜ್ ಆಯಿತು ಅಂದಾಗ ಇದನ್ನು ರೌಂಡ್ ಆಫ್ ಮಾಡ್ಕೊತ ನಾವು ಇದನ್ನ ಹುರಿನ್ರಿ. ಈಗ ಚಟಾಪಟ ಚಟಾಪಟ ಅಂತ ಅನ್ನಕತ್ತೈತ್ರಿ ನಮಗೆ ಶೇಂಗಾ, ಅಲ್ಲಲ್ಲಲ್ಲೇ ಬಾಯಿನೂ ಬಿಡಾಕತ್ತೈತ್ರಿ. ಈಗ ಸಿಪ್ಪಿ ಬಿಚ್ಚಾಕತ್ತೈತ್ರಿ. ಇದು ಸಿಪ್ಪಿ ಬಿಚ್ಚಾಕತ್ತೈತೆ ಅಂಥೇಳಿ ಈಗ ನೀವು ಆಫ್ ಮಾಡಬ್ಯಾಡ್ರಿ. ಇದು ನೀಟಾಗಿ ಫ್ರೈ ಆಗ್ಬೇಕ್ರಿ, ನಮಗೆ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕ್ರಿ. ಅಂದ್ರೆ ತಿನ್ಬೇಕಾದ್ರೆ ಘಮದ ಜೊತೆಗೆ ನಮಗೆ ಎಳ್ಳು ಬೆಲ್ಲ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತ್ರಿ. ಈಗ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬಾಯಿ ಬಿಟ್ಟವಲ್ರಿ, ಇದು ನೀಟಾಗಿ 90% ಬಾಯಿ ಬಿಡ್ಬೇಕ್ರಿ ಎಲ್ಲ ಶೇಂಗಾನು. ಅಂದ್ರೆ ನಮಗೆ ಎಳ್ಳು ಬೆಲ್ಲ ಮಾಡಾಕ ನಮ್ಮ ಶೇಂಗಾ ಪರ್ಫೆಕ್ಟಾಗಿ ಫ್ರೈ ಆಗೈತಿ ಅಂತ ಅರ್ಥ ಆಗತ್ತೆ ರೀ. ಈಗ ನೋಡ್ರಿ ಹಿಂಗೆ ರೌಂಡ್ ಆಫ್ ಮಾಡ್ಕೊತ ರೌಂಡ್ ಆಫ್ ಮಾಡ್ಕೊತ ಒಂದು ಸ್ವಲ್ಪ ಇಡ್ರಿ, ಅದ್ರ ಮೇಲೆ ಮತ್ತೆ ರೌಂಡ್ ಆಫ್ ಮಾಡಿರಿ. ಅವಾಗ ನಮಗೆಲ್ಲ ಶೇಂಗಾನು ಚಟಾಪಟ ಚಟಾಪಟ ಅಂತಾವ್ರಿ, ನೀಟಾಗಿ ಬಾಯಿನೂ ಬಿಡ್ತಾವ್ರಿ ಅವು. ಈಗ ನೋಡ್ರಿ ಎಷ್ಟಕ್ಕೊಂದ ಬಾಯಿ ಬಿಟ್ಟ ನೋಡ್ರಿ, ಕಾಣಕತ್ತೈತೆ ಹೌದಿಲ್ರಿ ನಿಮಗೆ.
ನೋಡ್ರಿ, ನಮಗೆ ಬ್ರೌನ್ ಕಲರು ಆಗ್ತಾವ್ರಿ, ಎಲ್ಲನೂ ನೀಟಾಗಿ ಫ್ರೈನೂ ಆಗ್ತಾವ್ರಿ. ಈಗ ನೀಟಾಗೆಲ್ಲ ನಮ್ಮ ಚಂದಂಗೆ ಫ್ರೈ ಆದವ್ರಿ. ನಮ್ಮ ಕಲರ್ ಕೂಡ ಚೇಂಜ್ ಆಗೈತೆ ನೋಡ್ರಿ, ಕಂಪ್ಲೀಟಾಗಿ ಕಲರ್ ಚೇಂಜ್ ಆಯ್ತು ರೀ ನಮ್ಮದು ಶೇಂಗಾದ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೀನ್ರಿ. ಎಲ್ಲನೂ ತಣ್ಣಗಾಗಾಕ ಸಪ್ರೇಟ್ ಸಪ್ರೇಟಾಗಿ ಹಾಕಿ ಇಟ್ಕೋರಿ. ಇದು ತಣ್ಣಗಾಗಲ್ರಿ ಇದನ್ನು. ಇನ್ನು ನೆಕ್ಸ್ಟ್ ನಾವು ಹುರಿಬೇಕಾಗಿದ್ದು ಹುರುಗಡಲೆ ರೀ. ನೋಡ್ರಿ ಎಷ್ಟೊಂದು ಬಾಯಿ ಬಿಟ್ಟವೌದಲ್ರಿ, ಹಿಂಗೆ ಬಾಯಿ ಬಿಡ್ಬೇಕ್ರಿ ಅವು. 90% ಆಲ್ರೆಡಿ ನಮ್ಮ ಶೇಂಗಾ ಬಾಯಿ ಬಿಟ್ಬಿಟ್ಟಾವ್ರಿ. ಇನ್ನು ತಣ್ಣಗಾಗಕ್ಕೆ ಪಕ್ಕಕ್ಕೆ ಇಟ್ಟೆ ರೀ. ಇನ್ನು ನಮಗೆ ಥರ್ಡ್ ನಾವು ಹುರಿಬೇಕಾಗಿದ್ದು ಏನಪ್ಪ ಅಂದ್ರೆ ಹುರುಗಡಲೆ ರೀ. ರೋಸ್ಟೆಡ್ ಚೆನ್ನ. ಇದು ಆಲ್ರೆಡಿ ಚೆನ್ನ ನಮಗೆ ಫ್ರೈ ಆಗಿದ್ದೇ ಇರ್ತೈತೆ ರೀ. ಆದರೂ ಕೂಡ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಅದ್ರ ಮಜಾನೇ ಬೇರೆ ಇರ್ತೈತೆ ರೀ, ಅದ್ರ ಟೇಸ್ಟೇ ಬೇರೆ ಇರ್ತೈತೆ ರೀ, ಘಮನ ಬೇರೆ ಇರ್ತೈತೆ ರೀ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನಾವು ಇದನ್ನು ಹುರಿಬೇಕ್ರಿ. ಜಾಸ್ತಿ ಏನು ಹುರ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಕಲರ್ ಚೇಂಜ್ ಮಾಡೋಕೆ ಹೋಗ್ಬ್ಯಾಡ್ರಿ. ಸ್ವಲ್ಪ ಸ್ವಲ್ಪ ಕೂಡ ಇದ್ರ ಮೇಲೆ ಕಪ್ಪು ಅನ್ನೋದು ಕಣ್ಣು ಗಿಣ್ಣು ಏನು ಬೀಳಬಾರ್ದ್ರಿ. ಈಗ ನಮ್ಮ ಚೆನ್ನಾಗಿ ನೀಟಾಗಿ ಫ್ರೈ ಆಯ್ತು ರೀ. ಒಂದು 4 ಸಾರಿ ಈ ರೀತಿ ಟ್ಯಾಪ್ ಮಾಡ್ಕೊಂಡ್ರಿ ಅಂತಂದ್ರೆ ನಮ್ಮ ಪರ್ಫೆಕ್ಟಾಗಿ ಚೆನ್ನ ನಮಗೆ ರೆಡಿ ಆಗಿಬಿಡ್ತೈತೆ ರೀ. ಇದನ್ನು ಕೂಡ ಒಂದು ಪ್ಲೇಟಿಗೆ ಹಾಕಿ ಪಕ್ಕಕ್ಕೆ ಇಟ್ಕೊಂಡೇನಿ ರೀ. ನೋಡಿರಿ, ನಮ್ಮ ಕಲರ್ ಸ್ವಲ್ಪನೂ ಚೇಂಜ್ ಆಗಿಲ್ಲ ರೀ, ಆದ್ರೆ ನಮ್ಮ ಹುರುಗಡಲೆ ಅನ್ನೋದು ನೀಟಾಗಿ ನಮಗೇನಾದ್ರು ರೀ ಫ್ರೈ ಆದವು ರೀ. ಇನ್ನು ನೆಕ್ಸ್ಟ್ ನಾವು ಬೆಲ್ಲನ ಕಟ್ ಮಾಡ್ಕೋಬೇಕ್ರಿ. ಅದು ಕೂಡ ಒಂದು ಕಪ್ ರೀ. ಈ ಬೆಲ್ಲ ನೋಡ್ರಿ, ನಾವು ಕೈಯಿಂದ ಮುರಿದ್ರ ಮುರಿಬೇಕ್ರಿ, ಅಂದ್ರೆ ಅದು ಒರಿಜಿನಲ್ ಬೆಲ್ಲ, ಸಕ್ರೆ ಬೆಲ್ಲ ಅಂತ ಅರ್ಥ ರೀ ಅದು. ಈಗ ನೋಡ್ರಿ, ಈಗ ಆರಾಮಾಗಿ ನಾವು ಮುರಿದ್ವಿ ಅಂದ್ರೆ ಮುರಿಬೇಕ್ರಿ ಅದು. ಈ ರೀತಿಯಾಗಿ ಕಟ್ ಆಗ್ಬೇಕ್ರಿ. ಎಷ್ಟು ಈಸಿಯಾಗಿ ಕಟ್ ಆಗಾಕತ್ತೈತೆ ನೋಡ್ರಿ. ನಾವು ಕೈಯಿಂದ ನಾವು ಮುರಿದ್ವಿ ಅಂತಂದ್ರೆ ಈವನ್ ಆಗಿರುವಂಥ ಸೈಜ್ ಆಗಂಗಿಲ್ಲ ಅಂದ್ಕೊಂಡು ನಾನು ಕತ್ರಿಯಿಂದ ಕಟ್ ಮಾಡಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಈಸಿಯಾಗಿ ಕಟ್ ಆಗಾಕತ್ತೈತೆ ಅಂಥೇಳಿ. ಈ ರೀತಿಯಾಗಿ ನಾವು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡ ಬರ್ಬೇಕ್ರಿ. ನೋಡ್ರಿ, ನಾವು ಯಾವ ರೀತಿಯಾಗಿ ಕಟ್ ಮಾಡ್ತೀವಿ ಅಂದ್ರೆ ಅದೇ ರೀತಿಯಾಗಿ ಕಟ್ ಆಗತ್ತೆ ರೀ ಅದು. ನೋಡಿದ್ರೆ ಹೌದಿಲ್ರಿ? ಈಗ ದಪ್ಪಂದು ಕೂಡ ಕಟ್ ಮಾಡಿ ತೋರ್ಸಕತ್ತೀನಿ ನೋಡ್ರಿ. ನಮ್ಮ ಒರಿಜಿನಲ್ ಬೆಲ್ಲ ಇತ್ತು ಅಂದ್ರೆ ಹಿಂಗೆ ಕಟ್ ಆಗತ್ತೆ ರೀ. ಸಕ್ರೆ ಬೆಲ್ಲ ಇತ್ತು ಅಂದ್ರೆ ಕಲ್ಲು ಕಲ್ಲು ಇದ್ದಂಗೆ ಇರ್ತೈತೆ ರೀ ಅದು. ಈ ರೀತಿಯಾಗಿ ಕಟ್ ಆಗಂಗಿಲ್ಲ ರೀ ಅದು. ಅದಕ್ಕೆ ನೀವು ಬೆಲ್ಲ ತೊಗೋಬೇಕಂತಂದ್ರೆ ನೋಡಿ ತೊಗೋರಿ, ಸಕ್ರೆ ಬೆಲ್ಲನ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ, ಒರಿಜಿನಲ್ ಬೆಲ್ಲನ ತೊಗೊಳ್ರಿ. ಕೈಯಿಂದ ಮುರಿದ್ರೆ ಪಟಕ್ಕಂತ ಮುರಿಬೇಕು ನೋಡ್ರಿ, ಅದು ನಮ್ಮ ರಿಯಲ್ ಆಗಿರುವಂಥ ಬೆಲ್ಲ ರೀ. ಈಗ ಹಿಂಗೆ ಎಲ್ಲನೂ ನಾವು ಕಟ್ ಮಾಡ್ಕೊಂಡ ಬರೋಣ್ರಿ. ನೆಕ್ಸ್ಟ್ ನೋಡ್ರಿ ಕೊಬ್ಬರಿ ರೀ. ಈ ಕೊಬ್ಬರಿ ನೋಡ್ರಿ ಒಂದು ಸಣ್ಣ ಗಿಟ್ಕ ತೊಗೊಂಡೀನಿ ರೀ ನಾನು. ಆದಷ್ಟು ಕೊಬ್ಬರಿ ಸ್ವಲ್ಪ ಬೆಳ್ಳಗಿರೋದನ್ನು ತೊಗೊಳ್ರಿ, ಫ್ರೆಶ್ ಇರೋದನ್ನು ತೊಗೊಳ್ರಿ. ಕಮ್ಮಟ್ಟು ಕೊಬ್ಬರಿ ಇತ್ತಂದ್ರೆ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ. ಈಗ ಮ್ಯಾಲಿಂದ ಏನು ಬೆನ್ನ ಐತೆ ನೋಡ್ರಿ ನಮ್ದು, ಇದು ಬ್ರೌನ್ ಕಲರ್ ಇರ್ತೈತ್ರಿ, ಕೆಲವೊಂದು ಸಲ ಕಪ್ ಇರ್ತೈತ್ರಿ. ಒಂದೊಂದು ಕೊಬ್ಬರಿದು ಒಂದೊಂದು ರೀತಿ ಬೆನ್ನ ಬರ್ತೈತ್ರಿ. ಈಗ ಬೆನ್ನನ್ನು ನಾವೇನು ಮಾಡ್ಬೇಕ್ರಿ, ತೆಗಿಬೇಕ್ರಿ ಇದನ್ನು. ಈಗ ನೋಡ್ರಿ, ನಾನು ಪಿಲ್ಲರ್ ತೊಗೊಂಡೀನಿ ರೀ. ಪಿಲ್ಲರ್ ತೊಗೊಂಡು ಅದರಿಂದ ನೀಟಾಗಿ ನಾನು ಇದನ್ನು ತೆಗಿಯಕತ್ತೀನಿ ನೋಡ್ರಿ. ಆರಾಮಾಗಿ ತೆಗಿಬೋದ್ರಿ. ತೆಗಿಬೇಕಾದ್ರೂ ಕೂಡ ಏನೂ ತೊಂದರೆ ಏನಾಗಂಗಿಲ್ಲ ರೀ, ಈಸಿಯಾಗಿ ತೆಗಿಬೋದ್ರಿ ನಾವು.
ಈ ಬೆನ್ನು ತೆಗಿದ್ರಿಂದ ನಮಗೆ ನೋಡಾಕು ಸುಂದರವಾಗಿ ಕಾಣ್ತೈತ್ರಿ. ನಮ್ಮ ಎಳ್ಳು ಬೆಲ್ಲ ಕೂಡ ಪರ್ಫೆಕ್ಟ್ ಆಗತ್ರಿ, ತಿನ್ನಾಕ ಕೂಡ ರುಚಿ ಹೆಚ್ಚಾಗತ್ತಂತ ನಾವು ಇದ್ರದ್ದು ಬೆನ್ನನ್ನು ಸಿಪ್ಪಿರಿ, ಬೆನ್ನಂದ್ರೆ ಇದನ್ನು ತೆಗಿಬೇಕ್ರಿ, ಇದ್ರ ಮೇಲಿನ ಸಿಪ್ಪಿ ತೆಗಿಬೇಕ್ರಿ. ನೋಡ್ರಿ, ಇವಾಗ ನಾವು ಮಾತಾಡ್ಕೊತ ಮಾತಾಡ್ಕೊತನ ಎಲ್ಲ ಸಿಪ್ಪಿ ತೆಗದಾತ್ರಿ. ಇದ್ರ ಮ್ಯಾಲಿಂದ ಎಷ್ಟು ಅದನ್ನು ಸಿಪ್ಪೆಯನ್ನು ಉಳಿಸ್ಬೇಡ್ರಿ, ಬೆನ್ನನ್ನು ನೀಟಾಗಿ ತಕ್ಕೊರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲ ಇತ್ತಂದ್ರೆ ನೋಡಿಕೊಂಡು ತಕ್ಕೊಂಬಿಡ್ರಿ ಹಿಂಗೆ. ಮತ್ತೊಂದು ಚೂರು ಚೂರು ಏನನ್ನ ಕಣ್ಣಿಗೆ ಕಾಣ್ದ ಉಳ್ದಿತ್ತು ಅಂತಂದ್ರೆ ಮತ್ತೆ ಹಿಂಗೆ ತೆಗೆದ್ಬಿಟ್ರೆ ಆಯ್ತು ರೀ. ನಾವು ನೋಡ್ರಿ, ಎಲ್ಲ ನಮ್ಮ ನೀಟಾಗಿ ಎಲ್ಲ ನಾವು ಬೆನ್ನನ್ನು ತೆಗೆದಾತ್ರಿ. ಈ ಬೆನ್ನು ಏನೈತಲ್ರಿ ತೆಗ್ದಿರುವಂಥ ಈ ಚಿರುಳು, ಇದನ್ನು ಚೆಲ್ಲಾಕ ಹೋಗ್ಬ್ಯಾಡ್ರಿ. ಇದು ಸಾರು ಪಲ್ಯಕ್ಕೆ ಹಾಕಿದ್ರಂದ್ರೆ ಭಾಳ ರುಚಿ ಆಗುತ್ತೆ ರೀ. ನಾವು ಮಸಾಲ ರೆಡಿ ಮಾಡ್ತೀವಲ್ರಿ ಸಾರಿಗೆ, ಅದ್ರ ಜೊತೆಗೆ ಹಾಕೋರಿ. ಈಗ ನಮ್ಮ ನೋಡ್ರಿ ಒಳಗೆ ಹೊರಗೆ ಕೂಡ ನೀಟಾಗಿ ಈ ಎಲ್ಲ ಒಂದ ಬೆಳ್ಳಗಾಗಿ ಬಿಡ್ತದಲ್ರಿ ಕೊಬ್ಬರಿ. ಈಗ ಹಿಂಗೆ ಮಾಡೋದ್ರಿಂದ ನೋಡ್ರಿ ರುಚಿನೂ ಹೆಚ್ಚಾಗತ್ತೆ ರೀ, ನೋಡೋಕೆ ಕೂಡ ಸುಂದರವಾಗಿ ಕಾಣ್ತೈತೆ ರೀ. ಈಗ ಒಂದು ಚಾಕು ತೊಗೊರಿ, ಚಾಕು ತೊಗೊಂಡಿದ್ದೀನಿ, ಹಿಂಗೆ ಗಾಲಿ ಗಾಲಿ ಮಾಡ್ಕೊರಿ. ಹಿಂಗೆ ಮೊದಲಿಗೆ ಹಿಂಗೆ ತೆಳ್ಳಗೆ ಕಟ್ ಮಾಡ್ಕೊರಿ. ಒಂದೊಂದು ಸಲ ತುಂಬ ಗಾಲಿ ಬರ್ತಾವ್ರಿ, ಒಂದೊಂದು ಸಲ ಅಲ್ಲಲ್ಲೇ ಕಟ್ ಆಗ್ತಾವ್ರಿ. ಅದು ಹೆಂಗನ ಬರಲಿ ರೀ, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಸಣ್ಣ ಸಣ್ಣ ಪೀಸ ಮಾಡ್ಬೇಕ್ರಿ ಹೆಂಗಿದ್ರು, ಅದು ಹೆಂಗೆ ಬರ್ತೈತೆ ಹಂಗನ ಕಟ್ ಮಾಡ್ಕೊರಿ. ನೋಡ್ರಿ, ಹಿಂಗೆ ನಡಕ್ ನಡಕ್ ಬ್ರೇಕ್ ಆಗ್ತೈತ್ರಿ, ಆಗ್ಲಿ ರೀ, ಏನು ತೊಂದರೆ ಏನಿಲ್ಲ ರೀ. ಈಗ ಇವನ್ನ ನಾವು ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕ್ರಿ. ಈ ಚಾಕುರಿಂದ ಸಣ್ಣ ಸಣ್ಣ ಪೀಸ್ ಆಗಂಗಿಲ್ಲ ರೀ. ಒಂದು ಕತ್ರಿ ತೊಗೋರಿ, ಕತ್ರಿ ತೊಗೊಂಡು ಸಣ್ಣ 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 ಹಿಂಗೆ ಕಟ್ ಮಾಡ್ಕೊರಿ. ನೋಡ್ರಿ, ಹಿಂಗೆ ಕಟ್ ಮಾಡಿರಿ. ಈಗೆಲ್ಲ ನಾವು ಈವನ್ ಆಗಿರುವಂಥ ಸೈಜ್ ಮಾಡ್ಕೋಬೇಕ್ರಿ. ನಾವು ಬೆಲ್ಲನೂ ಇಷ್ಟ ಸೈಜ್ ಮಾಡ್ಕೊಂಡಿವ್ರೆ, ಈ ಕೊಬ್ಬರಿನೂ ಇದ ಸೈಜೇ ಮಾಡ್ಕೊಳ್ಳೋಣ್ರಿ. ಆರಾಮಾಗಿ ಕಟ್ ಆಗ್ತಾವ್ರಿ. ನಾವು ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಕಟ್ ಆಗಿಬಿಡ್ತಾವ್ರಿ. ಹಿಂಗೆ ನೋಡ್ರಿ, ನಾವು ಕೊಬ್ಬರಿನ ಸಣ್ಣ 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 ಪೀಸ ಮಾಡ್ಕೊಂಡಿವ್ರಿ. ಈಗ ನಮ್ಮ ಕೊಬ್ಬರಿ ನೋಡ್ರಿ ಎಷ್ಟು ಚಂದ ಪೀಸ್ ಆಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಮಾಡಿ ನಾವು ಹಾಕೋದ್ರಿಂದ ಏನಾಗತ್ತೆ ರೀ, ನಮ್ಮ ಎಳ್ಳು ಬೆಲ್ಲ ನೋಡಾಕ ಚಂದನೂ ಕಾಣ್ತೈತ್ರಿ, ಕೊಡಬೇಕಾದ್ರೂ ಕೂಡ ಒಂದು ಲುಕ್ ಬರ್ತೈತ್ರಿ. ಈಗ ಅದು ಕೊಬ್ಬರಿನ ಎಲ್ಲಾನು ಹಂಗೆ ಪೀಸ್ ಮಾಡ್ಕೊಂಡ ಬರೋಣ್ರಿ. ಈಗ ಶೇಂಗಾ ಕೂಡ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಈಗ ಇದನ್ನು ಸಿಪ್ಪಿ ತೆಗಿಬೇಕ್ರಿ ನಾವು ಕೈಯಿಂದ. ನೋಡ್ರಿ, ನೀಟಾಗಿ ಹಿಂಗೆ ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಹಿಂಗೆ ನೋಡ್ರಿ, ಹಿಂಗೆ ಮುಷ್ಟಿಯಿಂದ ಹಿಂಗೆ ಪ್ರೆಸ್ ಮಾಡಿದ್ವಿ ಅಂದ್ರೆ ನೋಡ್ರಿ ಸಿಪ್ಪಿ ಬಿಚ್ಚಿ ಬಿಡ್ತಾವ್ರಿ. ಅದು ನಾವು ಚಂದಂಗೆ ಹುರಿದಿದ್ವಿ ಅಂದ್ರೆ ಹಿಂಗೆ ಬಿಚ್ತಾವ್ರಿ. ನಾವು ಚಂದಂಗೆ ಹುರಿದಿಲ್ಲ ಅಂದ್ರೆ ಸಿಪ್ಪಿ ಬಿಚ್ಚಂಗಿಲ್ರಿ ಅವು. ಅದಕ್ಕೆ ನಾವು ಚಂದಂಗೆ ಹುರಿಬೇಕ್ರಿ, ಒಂದು ಕೂಡ ಸಿಪ್ಪಿ ಇರ್ಲಾರಂಗೆ ಸಿಪ್ಪಿ ತಕೊಂಬರ್ಬೇಕ್ರಿ. ಇಲ್ಲಿ ನೋಡ್ರಿ, ಆರಾಮಾಗಿ ಸಿಪ್ಪಿ ಎಲ್ಲ ಓಪನ್ ಆಗಾಕತ್ತಾವ ನೋಡ್ರಿ. ಹಿಂಗೆ ಮಾಡೋದ್ರಿಂದ ನಮ್ಮ ಶೇಂಗಾ ಕೂಡ ಭಾಳ ರುಚಿ ಇರ್ತಾವ್ರಿ. ನಮ್ಮ ಎಳ್ಳು ಬೆಲ್ಲ ನೋಡ್ರಿ ಒಂದು ಸೂಪರ್ ಆಗಿರುವಂಥ ಟೇಸ್ಟ್ ಕೊಡ್ತೈತ್ರಿ. ಹಿಂಗೆ ಮಾಡಿದ್ವಿ ಅಂದ್ರೆ ನಾವು ಎಲ್ಲಾನು ಹಿಂಗೆ ಸಿಪ್ಪಿ ತಕ್ಕೊಂಡ ಬರೋಣ್ರಿ. ಈಗೆಲ್ಲ ನಾ ಸಿಪ್ಪಿ ತಕ್ಕೊಂಡ ಆಯ್ತು ರೀ. ಇಷ್ಟು ನಾವು ಕಟ್ ಮಾಡಿದ್ದು ಬೆಲ್ಲ ಎಳ್ಳು ಇಷ್ಟು ರೆಡಿ ಆಗೈತ್ರಿ. ನಮ್ಮ ಎಳ್ಳು ಬೆಲ್ಲ ರೆಡಿ ಮಾಡಕ್ಕೆ ರೆಡಿ ಆದ್ರಿ ನಮಗೆ.
ಈಗ ನೋಡ್ರಿ, ಸಿಪ್ಪಿ ಕೂಡ ಎಲ್ಲ ತಕೊಂಬಂದಿರಿ, ಕೊಬ್ಬರಿ ಕೂಡ ಕಟ್ ಮಾಡ್ಕೊಂಡು ರೆಡಿ ಆಗೈತ್ರಿ, ಬೆಲ್ಲ ಕೂಡ ರೆಡಿ ಆಗೈತ್ರಿ, ನಮ್ದು ಎಳ್ಳು ಕೂಡ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ಯಾವುದೇ ಸಾಮಗ್ರಿ ಆದರೂ ಹುರಿದಿರೋದು ಸ್ವಲ್ಪ ಕೂಡ ಬಿಸಿ ಇರಬಾರ್ದ್ರೆ, ಬಿಸಿ ಇತ್ತಂದ್ರೆ ಬೆಲ್ಲ ಇರ್ತೈತಲ್ರಿ, ಕರಗಿ ಬಿಡ್ತೈತ್ರಿ ಅದು. ಅದಕ್ಕೋಸ್ಕರನ ತಣ್ಣಗಾದ್ಮೇಲೆ ನಾವು ಇದನ್ನು ಎಲ್ಲ ಎಳ್ಳು ಬೆಲ್ಲನ ರೆಡಿ ಮಾಡ್ಕೋಬೇಕ್ರಿ. ಈ ಎಲ್ಲ ಹುರಿದಿರುವಂಥ ಸಾಮಗ್ರಿ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ ಎಲ್ಲ. ನೋಡ್ರಿ, ನಾನೀಗ ಒಂದು ಸಪ್ರೇಟ್ ಸಪ್ರೇಟಾಗಿ ಬೌಲಿಗೆ ಹಾಕೊಳಕತ್ತೀನಿ ರೀ. ನೋಡ್ರಿ, ಅವೇನು ನಮಗೆ ಸಿಪ್ಪಿ ಹೋದ್ರೂ ಕೂಡ ಜಾಸ್ತಿ ಏನು ಕಡಿಮೆ ಆಗಿಲ್ಲ ರೀ. ನಾನು ಅಳತಿ ಮಾಡ್ಕೊಳ್ಳೋ ಸಂಬಂಧ ಹಾಕಿದ್ದೀನಿ ರೀ. ನಾನು ಈ ಸಿಪ್ಪಿ ಏನು ತೆಗ್ದಿರ್ತೀವಲ್ಲ ರೀ, ಏಸನ ಕಡಿಮೆ ಆಗೈತೆ ಅಂತೇಳಿ ಏನು ಕಡಿಮೆ ಆದಂಗೆ ಕಾಣಿಸವಲ್ರಿ ಅದು. ಈಗ ಎಳ್ಳು ಕೂಡ ಕಂಪ್ಲೀಟಾಗಿ ತಣ್ಣಗಾಗ್ಯಾವ್ರಿ. ಎಳ್ಳು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡೀನಿ ರೀ ನಾನು, ಸ್ವಲ್ಪ ಏರ್ ತೊಗೊಂಡಿನಿ ನೋಡ್ರಿ. ಇದನ್ನು ಒಂದ ಕಪ್ಪ ತೊಗೊಂಡೀನಿ ರೀ, ಆದ್ರೆ ಏರ್ ತೊಗೊಂಡೀನಿ ರೀ. ನೋಡಿರಿ, ಸ್ವಲ್ಪ ಜಾಸ್ತಿ ಅದಾವಿಲ್ಲ ರೀ ಎಳ್ಳು, ಸ್ವಲ್ಪ ಎಳ್ಳು ಜಾಸ್ತಿನೇ ತೊಗೋರಿ. ನಾವು ಮಾಡ್ತಿರೋದು ಎಳ್ಳು ಬೆಲ್ಲ ಆಗಿರೋದ್ರಿಂದ ಎಳ್ಳು ಸ್ವಲ್ಪ ಜಾಸ್ತಿ ಇರ್ಬೇಕು ರೀ. ಈಗ ಬೆಲ್ಲ ಕೂಡ ಒಂದು ಕಪ್ಪ ತೊಗೊಂಡೀನಿ ರೀ. ಇದು ಕೂಡ ಬೆಲ್ಲನೂ ಕೂಡ ಏರ ತೊಗೊಂಡೀನಿ ರೀ. ಆದ್ರೆ ಕೊಬ್ಬರಿ ಸ್ವಲ್ಪ ನಾನು ಕಮ್ಮಿ ತೊಗೊಂಡಿನ್ರಿ. ನೀವು ಬೇಕಂದ್ರೆ ಅಷ್ಟೇ ಸಮ ಪ್ರಮಾಣದೊಳಗೆ ನೀವು ಹಾಕೋಬೋದು. ನಾನಿಲ್ಲಿ ಕೊಬ್ಬರಿ ನೋಡ್ರಿ ಮುಕ್ಕಾಲ ಕಪ್ಪಿನಷ್ಟೇ ತೊಗೊಂಡೀನಿ ರೀ. ಇದು ಕನಿಷ್ಠ ಅಂದ್ರೆ ಎಳ್ಳು ಬೆಲ್ಲ ರೆಡಿ ಮಾಡ್ಬೇಕಂದ್ರೆ 5 ಸಾಮಗ್ರಿ ಆದರೂ ಬೇಕಾಗತ್ತೆ ರೀ. ಈಗ ನೆಕ್ಸ್ಟ್ ನೀವು ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು ರೀ, ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಕೋಬೋದು ರೀ. ನಮಗೆ ನೋಡ್ರಿ ಈ 5 ಸಾಮಗ್ರಿ ಇತ್ತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಎಳ್ಳು ಬೆಲ್ಲ ನಮ್ಗೆ ರೆಡಿ ಆಗಿಬಿಡ್ತೈತೆ ರೀ. ಅದಕ್ಕೆ ನಾನು ಎಕ್ಸ್ಟ್ರಾ ಏನೂ ಸೇರ್ಸಾಕತ್ತಿಲ್ಲ ರೀ, ಬರೀ 5 ಸಾಮಗ್ರಿಯಿಂದ ನಾನು ಎಳ್ಳು ಬೆಲ್ಲನ ರೆಡಿ ಮಾಡೋದು ನಿಮಗೆ ತೋರ್ಸಾಕತ್ತೀನಿ ರೀ. ಈಗೆಲ್ಲ ನೋಡ್ರಿ ಸ್ಟೆಪ್ ಬೈ ಸ್ಟೆಪ್ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀನಿ ರೀ, ಅದ್ರೊಳಗೆ ಹಾಕಾಕತ್ತೀನಿ ರೀ. ಈಗ ನೋಡ್ರಿ ಕೊನೆಗೆ ನಾನೀಗ ಬೆಲ್ಲ ಹಾಕಿದ್ದೀನಿ ರೀ. ಈಗ 5 ಸಾಮಗ್ರಿ ಅಂತೂ ನಮ್ದು ರೆಡಿ ಆತ್ರಿ. ಇದನ್ನು ಮಿಕ್ಸ್ ಮಾಡಿದ್ವಿ ಅಂತಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಮಕರ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ ರೆಡಿ ಆಗಿಬಿಡ್ತೈತ್ರಿ. ಇದ್ರೊಳಗೆ ನೀವು ಬೇಕಂದ್ರೆ ಜೀರಿಗೆ ಪೆಪರ್ಮೆಂಟ್ ಬರ್ತೈತಲ್ರಿ, ಅದು ಜೀರಿಗೆ ಸೋಪ್ ಅಂತ, ಅದು ಹಾಕೋಬೋದು ರೀ ನೀವು. ಮತ್ತು ಕುಸ್ರಳ್ಳು ಬರ್ತೈತಲ್ರಿ ಸಂಕ್ರಾಂತಿ ಕಾಳು, ಅದು ಕೂಡ ಮಿಕ್ಸ್ ಮಾಡ್ಕೋಬೋದು. ಗೋಡಂಬಿ, ಬಾದಾಮಿ, ಉತ್ತತ್ತಿ ಪೀಸ, ನಿಮ್ಗೆ ಇಷ್ಟಾನುಸಾರ ಇದ್ದದ್ದು ಎಲ್ಲನೂ ಹಾಕ್ರಿ. ಆದ್ರೆ ನಾನಿಲ್ಲಿ ಯಾವುದೇ ದುಬಾರಿ ಬೆಲೆಯ ಡ್ರೈ ಫ್ರೂಟ್ಸ್ ಆಗಲಿ, ಇನ್ನೊಂದು ಮತ್ತೊಂದು ಮಗದೊಂದು ಏನೂ ಹಾಕಿಲ್ರಿ. ಸಿಂಪಲ್ಲಾಗಿ ಮಾಡುವಂಥ ಈ ಎಳ್ಳು ಬೆಲ್ಲ ರೆಸಿಪಿಯನ್ನು ತೋರಿಸಿಕೊಟ್ಟಿನ್ರಿ. ಯಾರಿಗೆಲ್ಲ ನಿಮಗೆ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇವತ್ತು ಯಾರು ನನ್ನ ಚಾನೆಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿರಿ, ನಿಮಗೆ ನನ್ನ ರೆಸಿಪಿಯಿಂದ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಿತ್ತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬನ್ನಿ ಬಂಧುಗಳ, ಎಳ್ಳು ಬೆಲ್ಲ ತಗೊಂಡು ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳ್ತಾ ಅಡ್ವಾನ್ಸ್ ಎಲ್ಲರಿಗೂ ಎಳ್ಳು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಇನ್ನೊಂದು ನಿಮಗೆ ಹೊಸ ರೆಸಿಪಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching, bye.